ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದ್ದು ಬಿಡುವಿಲ್ಲದ ಪ್ರಚಾರ ನಡೀತಾ ಇದೆ. ತನ್ನ ಪ್ರಚಾರದ ಮೂಲಕ ಜನರ ಗಮನ ಸೆಳೆದಿರುವಂತಹ ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸಹಕಾರದಲ್ಲಿ ಚುನಾವಣೆ ಹಿನ್ನೆಲೆ ರೋಡ್ ಶೋ ಮೂಲಕ ಮತಯಾಚನೆಯನ್ನ ನಡೆಸಿದ್ರು. ಯಶಸ್ವಿ ಭರ್ಜರಿ ರೋಡ್ ಶೋ ನೇತೃತ್ವ ವಹಿಸಿದಂತಹ ಪ್ರಕಾಶ್ ಕುಂಪಲ ಕಳೆದ ಹಲವು ದಿನದಿಂದ ಉಳ್ಳಾಲ ವಿಧಾನಸಭಾ ಕಾರ್ಯಕರ್ತರನ್ನ ಒಟ್ಟುಗೂಡಿಸಿ ಯಶಸ್ವಿ ರೋಡ್ ಶೋ ನಡೆಸುವಲ್ಲಿ ಮತ್ತು ಉಳ್ಳಾಲದಲ್ಲಿ ಜನರ ಮನಸ್ಸು ಗೆಲ್ಲುವಲ್ಲಿ ಹಲವು ಕಾರ್ಯಯೋಜನೆಯನ್ನ ಮಾಡಿದ್ರು. ವಿಶಿಷ್ಟ ರೋಡ್ ಶೋ ಆಯೋಜಿಸುವ ಮೂಲಕ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತಗಳ ಜೊತೆಗೆ ಹೆಚ್ಚುವರಿ ಜನರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕೊಲ್ಯ ನಾರಾಯಣಗುರು ದೇವಸ್ಥಾನದಿಂದ ಉಳ್ಳಾಲ ಅಬ್ಬಕ್ಕ ಸರ್ಕಲ್ ವರೆಗೆ ರೋಡ್ ಶೋ ನಡೆದರೆ ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಬಳಿ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿಗೆ ಬೃಹತ್ ಹೂಮಾಲೆಯ ಸ್ವಾಗತ ದೊರಕಿದೆ. ತುಳು ಸೊಗಡಿನ ಹುಲಿ ಕುಣಿತ, ಗೊಂಬೆ ಕುಣಿತದೊಂದಿಗೆ ಅದ್ದೂರಿ ಮೆರವಣಿಗೆ ಸಾಗಿದ್ರೆ ಅಭ್ಯರ್ಥಿ ಸೇರಿದಂತೆ ಪ್ರಮುಖರು ತೆರೆದ ವಾಹನದಲ್ಲಿ ನಿಂತು ಮತದಾರರು ಕಾರ್ಯಕರ್ತರತ್ತ ಕೈಬೀಸಿದ್ರು. ಮಲಯಾಳ ಕೋಡಿ ಶ್ರೀ ಮಲಯಾಳ ಚಾಮುಂಡಿ ಬಂಟ ಮುಂಡತ್ತಾಯ ದೇವಸ್ಥಾನ ಹಾಗೂ ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಧ್ಯಾನ ಮಂದಿರದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ರೋಡ್ ಶೋಗೆ ಚಾಲನೆಯನ್ನ ನೀಡಲಾಯಿತು. ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಜಂಕ್ಷನ್ ಬಳಿ ಕ್ರೇನ್ ಮೂಲಕ ಬೃಹತ್ ಹೂಮಾಲೆಯನ್ನ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ಹಾಕಲಾಯಿತು. ಅನಂತರ ಅಬ್ಬಕ್ಕ ವೃತ್ತದವರೆಗೆ ರೋಡ್ ಶೋ ಮುಂದುವರಿಯಿತು. ಇನ್ನು ಈ ಸಂದರ್ಭ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಕೆಪಿಸಿಸಿ ವಕ್ತಾರ ನಿಕೇತ್ ರಾಜ್ ಮೌರ್ಯ, ಸಿನಿಮಾ ನಟಿ ಕಾವ್ಯಾ ಶಾ, ಡಿಸಿಸಿ ಅಧ್ಯಕ್ಷ ಹರೀಶ್ ಕುಮಾರ್, ರಾಜೀವ್ ಗಾಂಧಿ ವೈದ್ಯಕೀಯ ವಿವಿ ಸಿಂಡಿಕೇಟ್ ಸದಸ್ಯ ಯುಟಿ ಇಫ್ತಿಕರ್ ಫರೀದ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಚಾರ್ಲೆಟ್ ಪಿಂಟೋ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲ್ಯಾರ್, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಮಾಜಿ ಅಧ್ಯಕ್ಷ ಇಬ್ರಾಹಿಂ ಕೋಡಿಜೆಲ್, ಗೇರು ನಿಗಮ ಅಧ್ಯಕ್ಷೆ ಮಮತಾ ಗಟ್ಟಿ, ಪ್ರಮುಖರಾದ ಕೃಪಾ ಆಲ್ವಾ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭ ಕೆಪಿಸಿಸಿ ವಕ್ತಾರ ನಿಖಿತ್ ರಾಜ್ ಮೌರ್ಯ ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ ಜಿಲ್ಲೆಯ ಶಾಂತಿ ಸೌಹಾರ್ದಕ್ಕಾಗಿ ಅಭಿವೃದ್ಧಿಗೆ ಶ್ರಮಿಸುವ ಧ್ಯೇಯವನ್ನ ಹೊಂದಿದ್ದಾರೆ. ಅವರ ಗೆಲುವಿಗೆ ಮತದಾರರು ಕೈಜೋಡಿಸಬೇಕು ಎಂದು ಕರೆಯನ್ನ ನೀಡಿದ್ರು. ಇನ್ನು ಪದ್ಮರಾಜ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 30 ವರ್ಷದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಈ ಹಿಂದೆ ಕಾಂಗ್ರೆಸ್ ಸಂಸದರು ಜಿಲ್ಲೆಯ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಿದ್ರು. ಆದರೆ ಬಿಜೆಪಿ ಕೋಮು ವಿಷಬೀಜ ಬಿತ್ತಿ ಅಪಪ್ರಚಾರ ಮಾಡುವ ಮೂಲಕ ಗೆಲುವು ಸಾಧಿಸಿ ಅಭಿವೃದ್ಧಿಯನ್ನ ಕಡೆಗಣಿಸಿದೆ ಎಂದು ಆರೋಪಿಸಿದ್ರು. ಇನ್ನು ಚಿತ್ರನಟಿ ಕಾವ್ಯಶಾ ಮಾತನಾಡಿ, ಬ್ರಿಟಿಷರು ಭಾರತಕ್ಕೆ ಬಂದು ಜಾತಿ ಧರ್ಮದ ಹೆಸರಿನಲ್ಲಿ ಭಾರತೀಯರನ್ನ ವಿಂಗಡಿಸಿದ್ರು. ಈಗ ಬಿಜೆಪಿ ಅದನ್ನೇ ಮಾಡ್ತಿದ್ದು, ಇದರ ವಿರುದ್ಧ ಸಮಗ್ರ ಹೋರಾಟ ಅಗತ್ಯ ಎಂದಿದ್ದಾರೆ.
ಆದ್ರೆ ಇವತ್ತು ನಾನು ದೂರದ ತುಮಕೂರಿನಿಂದ ನಾವು ಜರ್ನಿ ಮಾಡ್ತಾ ಇಲ್ಲಿವರೆಗೂ ಮಂಗಳೂರಿಗೆ ಬಂದೆ. ಯಾಕೆ ಅಂತಂದ್ರೆ ಪದ್ಮರಾಜ್ ರಾಮಯ್ಯ ಅನ್ನುವಂಥ ಈ ಯುವ ನಾಯಕ ಗೆಲ್ಲಬೇಕು, ಗೆಲ್ಲಬೇಕು, ಗೆಲ್ಲಬೇಕು. ಪದ್ಮರಾಜ್ ರಾಮಯ್ಯ ಅವರು ಜಾತಿ ಧರ್ಮಗಳ ನಡುವೆ ಯಾವತ್ತೂ ಕೂಡ ಒಡಕು ಹುಟ್ಟುವಂತ ಕೆಲಸವನ್ನು ಮಾಡಲಿಲ್ಲ. ಪದ್ಮರಾಜ್ ರಾಮಯ್ಯ ಅವರು ಇಡೀ
ಉಳ್ಳಾಲ ಕ್ಷೇತ್ರ ಲೀಡ್ ಕೊಟ್ಟು ಹಿಸ್ಟ್ರಿ ಕ್ರಿಯೇಟ್ ಪನ್ಪುನು.
ಆಕಲ ಎನ್ನದೇರು ಹಿಂದೂಲು ಓಟ್ ಮಾಡುವರು ಬಂದು ಈ ಸಲ ಹಿಂದೂಲು ಪೂರ ಕಾಂಗ್ರೆಸ್ಗೆ ಓಟ್ ಮಾಡು. ಈ ಸಲ ಆಕಲ ಬ್ರಾಹ್ಮಣ ಪೂರ ಎಂಕಲು ಉಂತಾವ. ಆಕಲ ಎನ್ನದೇರು ಎಂಕಲು ದಾದಾ ಪಂಡಲ ಎಂಕಲು ಓಟ್ ತಿಕ್ಕುದು ಬಂದು ಆ ಓಟ್ ಈ ಸಲ ತಿಕ್ಕುಜಿ. ಓಪನ್ ಆದ ಬನದಲ್ಲಿ ಆಕಲಿಗೆ ಈ ಸಲ ಓಟ್ ತಿಕ್ಕುಜಿ. ಈ ಸಲದ ಸಂಘಟನೆ ದಾಕಲ್ಲ ತಿರುಗಿದು ಬೂಡ್ದೇರು, ಸಂಘಟನೆ ದಾಖಲ ಓಟ್ ಮಾಡ್ಯಾರ ಈ ಸಲ ಕಾಂಗ್ರೆಸ್ಗೆ. ದಾ ಬಂಡ ಸಂಘಟನೆ ದಾಖಲೆಗಳ ದಾಲ ಅಭಿವೃದ್ಧಿಲ ಮಂತಿಜೇರು, ಆಕಲ ಕೇಸುಲ ಅಭಿವೃದ್ಧಿ ಇದ್ದೇರು. ದಾ ಬಂಡ ಭಾರತೋಲೆ ಪಕ್ಕ ನಾಟಕ ಮಂತದ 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 ಜನಕಲು ಗುಗ್ಗು ಮಂತದ ಮಂತದ ಈ ಸಲ ಪೂರ 30 ವರ್ಷದ ಚರಿತ್ರೆಯನ್ನು ಧೂಳಿಪಟ ಮಂತದ ಕಾಂಗ್ರೆಸ್ ಬತ್ತಿಜಿ. ಒಂದು ತೂಲೆ ಕಾಂಗ್ರೆಸ್ ಮಾದರಿ ಉಳ್ಳಾಲ ಕ್ಷೇತ್ರ. ಉಳ್ಳ ಕಾಂಗ್ರೆಸ್ ಮುಂದೆ ದೂರು ಪಟ್ಟದೆ ಕಾಂಗ್ರೆಸ್ ಕ್ಷೇತ್ರ. ಈ ಸಲ ಉಳ್ಳಾಲ ಕ್ಷೇತ್ರ ಲೀಡು ಕೊಟ್ಟು ಹಿಸ್ಟ್ರಿ ಕ್ರಿಯೇಟ್ ಪನ್ಪುನು. ಈ ಸಲ ಅಕಲ ಎಂತಿನ ಭ್ರಮೆ ಪೂರ, ಅಕಲ ಭ್ರಮೆನೆ ಪೂರ ತರೆಡು ದೆತ್ತದು ಹಿಂದೂಲು ಪೂರ ಒಟ್ಟಾತೇರು. ಈ ಸಲ ಯಾನೆ ಒಂಜಿ ಇಂದಾದ ಬರೋದಿಲ್ಲ.